ಟಾಲಿವುಡ್, ಬಾಲಿವುಡ್, ಕಾಲಿವುಡ್, ಸ್ಯಾಂಡಲ್ವುಡ್ಡಿಗೆ ಎಲ್ಲಾ ಸಿನಿಮಾ ರಂಗದ ಸುದ್ದಿಗಳನ್ನ ನಿಮ್ಮ ಮುಂದೆ ತರುವಂತ ಸಿನಿಯಾನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಯನ. ಡ್ಯಾನ್ಸಿಂಗ್ ಸ್ಟಾರ್ ಪ್ರಭುದೇವ ಹಾಗೂ music star A R Rahman ಮತ್ತೆ ಒಂದಾಗಿದ್ದಾರೆ. ಇಪ್ಪತ್ತೈದು ವರ್ಷದ ಹಿಂದೆ ಎ ಆರ್ ರೆಹಮಾನ್ ಅವರು ಕಮಲ್ ಹಾಸನ್ ನಾಯಕರಾಗಿದ್ದ ಜೆಂಟಲ್ಮ್ಯಾನ್ ಸಿನಿಮಾಗೆ ಸಂಗೀತವನ್ನ ನೀಡಿದ್ರು. ಈ ಸಿನಿಮಾ ತುಂಬಾನೇ ಫೇಮಸ್ ಆಗಿತ್ತು. ಈ ಸಿನಿಮಾದ ಫೇಮಸ್ ಹಾಡು ಅಂದ್ರೆ ಚುಕ್ಕುಬುಕ್ಕು ಚುಕ್ಕುಬುಕ್ಕು ರೈಲೆ. ಈ ಹಾಡಿಗೆ ಪ್ರಭುದೇವ ಡ್ಯಾನ್ಸ್ ಮಾಡಿದ್ರು. ಇದು ಪ್ರಭುದೇವ ಅವರಿಗೆ ದೊಡ್ಡ ಮೈಲೇಜ್ ಅನ್ನ ಕೊಟ್ಟಿತ್ತು. ತಮಿಳು ಚಿತ್ರರಂಗದಲ್ಲಿ ಸ್ಟಾರ್ ನಟನನ್ನಾಗಿ ಮಾಡಿತು. ಇದಾದ ನಂತರ ಪ್ರಭುದೇವ ಅವರು ನಟಿಸಿದ ಯಾವ ಸಿನಿಮಾದಲ್ಲೂ ಎ ಆರ್ ರೆಹಮಾನ್ ಅವರು ಸಂಗೀತವನ್ನ ನೀಡಿರಲಿಲ್ಲ. ಈಗ A R R P D six ಎಂಬ ಹೆಸರಿನ ಚಿತ್ರಕ್ಕೆ ರೆಹಮಾನ್ ಅವರು ಸಂಗೀತವನ್ನ ನೀಡ್ತಿದ್ದಾರೆ. ಪ್ರಭುದೇವ ಈ ಸಿನಿಮಾದಲ್ಲಿ ನಟಿಸ್ತಾ ಇದ್ದಾರೆ. ಮನೋಜ್ ಎಂಎಸ್ ನಿರ್ದೇಶನದ ಈ ಚಿತ್ರದ ಮೊದಲ ಪೋಸ್ಟರ್ ಕೂಡ ರಿಲೀಸ್ ಆಗಿದೆ. ಈ ಕುರಿತಂತೆ ನಟ ಪ್ರಭುದೇವ ಕೂಡ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಯೋಗಿ ಬಾಬು, ಅರ್ಜುನ್ ವರ್ಗೀಸ್, ಸಿಂಗಂ ಪುಲಿ ಸೇರಿದಂತೆ ಅನೇಕ ಕಲಾವಿದರು ಈ ಸಿನಿಮಾದಲ್ಲಿದ್ದಾರೆ. ಅನುಪ್ ಶೈಲಜಾ ಸಿನಿಮಾಟೋಗ್ರಫಿಯಲ್ಲಿ ಈ ಸಿನಿಮಾ ಮೂಡಿಬರಲಿದ್ದು, ರೆಮನ್ ಡೆರಿಕ್ ಕ್ರಿಸ್ಟಾ ಅವರ ಸಂಕಲನ ಚಿತ್ರಕ್ಕಿದೆ. ಟಾಕ್ಸಿಕ್ ಸಿನಿಮಾದಲ್ಲಿ ಆಕ್ಟ್ ಮಾಡೋಕೆ ಇಷ್ಟ ಇದೆಯಾ ಅಂತ ಕೇಳಿದ್ರೆ ಯಾರ್ ತಾನೇ ಇಲ್ಲ ಅಂತ ಹೇಳ್ತಾರೆ. ಅದು ಕೂಡ ಯಶ್ ಜೊತೆಗೆ ನಟಿಸುವ ಅವಕಾಶ ಸಿಕ್ಕಾಗ ಯಾರಾದ್ರೂ ಸುಮ್ನಿರ್ತಾರಾ? ಅಂತದ್ದೊಂದು ಅವಕಾಶವನ್ನ ಕೆವಿನ್ ಪ್ರೊಡಕ್ಷನ್ ಸಂಸ್ಥೆ ಮಾಡಿಕೊಟ್ಟಿದೆ. ಟಾಕ್ಸಿಕ್ ಸಿನಿಮಾದಲ್ಲಿ ನಟಿಸೋದಕ್ಕೆ ಆಸಕ್ತಿ ಇರೋರಿಗೆ ಆಡಿಷನ್ ಕರೆದಿದ್ದಾರೆ. ಇದಕ್ಕೆ ಸಾಕಷ್ಟು ಕಂಡೀಷನ್ ಅನ್ನು ಕೂಡ ಹಾಕಿದ್ದಾರೆ. ಯಾರಿಗೆ ಆಸಕ್ತಿ ಇದೆಯೋ ಅವರು ಭಾಗವಹಿಸಿ ಅವಕಾಶವನ್ನ ಪಡೆಯಬಹುದು. ಇಪ್ಪತ್ತೈದರಿಂದ ಎಪ್ಪತ್ತೈದು ವರ್ಷ ವಯಸ್ಸಿನ ಪುರುಷರಿಗೆ ಆದ್ಯತೆ ಇರುತ್ತೆ. ಹನ್ನೆರಡರಿಂದ ಹದಿನಾರು ವರ್ಷ ವಯಸ್ಸಿನ ಮಕ್ಕಳು, ಇಪ್ಪತ್ತ್ ಮೂರರಿಂದ ಅರವತ್ತೈದು ವರ್ಷ ವಯಸ್ಸಿನ ಮಹಿಳೆಯರು ಆಡಿಷನ್ ನಲ್ಲಿ ಭಾಗವಹಿಸಬಹುದು. ಮಾರ್ಚ್ ಇಪ್ಪತ್ತೈದರ ಒಳಗೆ ಆಸಕ್ತರು ತಮ್ಮ ಬಗ್ಗೆ ಯಾವುದಾದರೂ ಒಂದು ಭಾಷೆಯಲ್ಲಿ ಒಂದು ನಿಮಿಷದ ಒಂದು ಸಣ್ಣ ವಿಡಿಯೋ ಮಾಡಿ ಕಳಿಸಬಹುದು. ಅದನ್ನ ನೋಡಿ ಆಡಿಷನ್ಗೆ ಕರೀತಾರೆ. ಗೀತು ಮೋಹನ್ ದಾಸ್ ಅವರು ನಿರ್ದೇಶನ ಮಾಡ್ತಾ ಇರೋ ಈ ಸಿನಿಮಾಕ್ಕೆ ಸುಮಾರು ಎರಡು ಮೂರು ವರ್ಷದಿಂದ ತಯಾರಿ ನಡೀತಾ ಇದೆ. ಕೆಜಿಎಫ್ ಟೂ ನಂತರ ಯಶ್ ಅವರು ಇದೇ ಪ್ರಾಜೆಕ್ಟ್ ನಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಕರೀನಾ ಕಪೂರ್ ಬರ್ತಾರೆ ಅಂತ ಸುದ್ದಿ ಇದೆ. ಶ್ರುತಿ ಹಸನ್ ಬರೋದು ಗ್ಯಾರಂಟಿ ಆಗಿದೆಯಂತೆ. ಈಗ ಕಿಯಾರಾ ಅಡ್ವಾಣಿ ಹೆಸರು ಕೂಡ ಈ ಸಿನಿಮಾದಲ್ಲಿ ಕೇಳಿ ಬರ್ತಿದೆ. ಹೀಗೆ ದಿನಕ್ಕೊಂದು ಮಾಹಿತಿ ಹೊರಗೆ ಬರ್ತಾ ಇರೋ ಟಾಕ್ಸಿಕ್ ಸಿನಿಮಾ ಎಲ್ಲರಲ್ಲೂ ನಿರೀಕ್ಷೆ ಹುಟ್ಟಿಸಿದೆ. ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಿಡುಗಡೆ ಆಗುವ ಸಿನಿಮಾ ಈಗಾಗಲೇ ಸಿಕ್ಕಾಪಟ್ಟೆ ಹೈಪ್ ಕ್ರಿಯೇಟ್ ಮಾಡಿದೆ. ಯಶ್ ಅಭಿಮಾನಿಗಳು ಈ ಸಿನಿಮಾ ಬರೋದನ್ನೇ ಕಾಯ್ತಾ ಇದ್ದಾರೆ. ಇನ್ನೇನು ಅವತಾರ ಪುರುಷ ತ್ರಿಶಂಕು ಪಯಣ ರಿಲೀಸ್ ಆಗಿಬಿಡ್ತು. ಟಾಕೀಸ್ಗೆ ಹೋಗಿ ಸಿನಿಮಾ ನೋಡ್ಬೋದು ಅಂತ ಖುಷಿಯಲ್ಲಿದ್ದ ಶರಣ್ ಅಭಿಮಾನಿಗಳು ಇನ್ನಷ್ಟು ದಿನ ಕಾಯ್ಬೇಕಿದೆ. ಯಾಕಂದ್ರೆ ಈ ಸಿನಿಮಾ ರಿಲೀಸ್ ಡೇಟ್ ಮುಂದಕ್ಕೆ ಹೋಗಿದೆ. ಈ ಮೊದಲು ನಿರ್ಧಾರ ಆದಂತೆ ಮಾರ್ಚ್ ಇಪ್ಪತ್ತೆರಡಕ್ಕೆ ರಾಜ್ಯದಾದ್ಯಂತ ರಿಲೀಸ್ ಆಗ್ಬೇಕಾಗಿತ್ತು. ಆದ್ರೆ ಈಗ ಏಪ್ರಿಲ್ ಐದರಂದು ರಿಲೀಸ್ ಆಗುತ್ತೆ ಅಂತ ಚಿತ್ರತಂಡ ಹೇಳಿದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಿಡುಗಡೆಯಾದ ಅವತಾರ ಪುರುಷ ಸಿನಿಮಾದ ಪ್ರೀಕ್ವೆಲ್ ಇದು. ಶರಣ್ ಜೊತೆಗೆ ಆಶಿಕಾ ರಂಗನಾಥ್, ಶ್ರೀನಗರ ಕಿಟ್ಟಿ ಸೇರಿದಂತೆ ಹಲವಾರು ಜನರು ಆಕ್ಟ್ ಮಾಡಿದ್ದಾರೆ. ಇತ್ತೀಚೆಗಷ್ಟೇ ಒಂದು ಸರಳ ಪ್ರೇಮಕತೆ ಸಿನಿಮಾ ಮಾಡಿ ಅದರ ಯಶಸ್ಸಿನ ಗುಂಗಿನಲ್ಲಿರುವಂತಹ ನಿರ್ದೇಶಕ ಸಿಂಪಲ್ ಸುನಿ ಅವರ ಮತ್ತೊಂದು ಬಹು ನಿರೀಕ್ಷಿತ ಸಿನಿಮಾ ಇದು. ಈಗ ಈ ಸಿನಿಮಾ ಬಿಡುಗಡೆಗೆ ಪೋಸ್ಟ್ ಪೋನ್ ಆಗಿರುವಂತಹ ಬಗ್ಗೆ ಅವರು ಟ್ವೀಟ್ ಅನ್ನ ಮಾಡಿದ್ದಾರೆ. ಸ್ಯಾಂಡಲ್ವುಡ್ ಅಧ್ಯಕ್ಷರಿಗೆ ಅವತಾರ ಪುರುಷ ಬಿಡುಗಡೆಯ ಹೊಸ ದಿನಾಂಕ ಗೊತ್ತಾಯ್ತು. ಏಪ್ರಿಲ್ ಐದರಂದು ಸಿನಿಮಾ ಬಿಡುಗಡೆಯಾಗಲಿದೆ. ಈ ಬಾರಿಯ ಯುಗಾದಿ, ಹೊಸ ತಡಕು ಹಾಗೂ ರಂಜಾನ್ ಹಬ್ಬಗಳಲ್ಲಿ ಒಂದನ್ನು ಅವತಾರ ಪುರುಷ ಟೂ ಚಿತ್ರಕ್ಕೆ ಮೀಸಲಿಡಿ ಎಂದು ಪ್ರೇಕ್ಷಕರನ್ನ ಕೇಳಿಕೊಂಡಿದ್ದಾರೆ. ಅವತಾರ ಪುರುಷ ತ್ರಿಶಂಕು ಪಯಣ ಸೀಕ್ವೆಲ್ನಲ್ಲಿ ಸಾಯಿ ಕುಮಾರ್, ವಿಜಯ್ ಚಂಡೂರು, ಸುಧಾರಾಣಿ, ಭವ್ಯ, ಅಯ್ಯಪ್ಪ ಪಿ ಶರ್ಮಾ ಮತ್ತು ಇತರರು ನಟಿಸಿದ್ದಾರೆ. ಚಿತ್ರಕ್ಕೆ ಅರ್ಜುನ್ ಜನ್ಯ ಸಂಗೀತ ಸಂಯೋಜಿಸಿದ್ದು, ವಿಲಿಯಂ ಡೇವಿಡ್ ಛಾಯಾಗ್ರಹಣ ನಿರ್ವಹಿಸಿದ್ದಾರೆ. ಜ್ಯೂನಿಯರ್ NTR ಬರೀ ತೆಲುಗಿನಲ್ಲಿ ಮಾತ್ರ ಅಲ್ಲ, ಕನ್ನಡದಲ್ಲೂ ಫೇಮಸ್. ತ್ರಿಪಲ್ ಆರ್ ಸಿನಿಮಾದ ಮೂಲಕ ವಿಶ್ವದಾದ್ಯಂತ ಹೆಸರು ಮಾಡಿ ಆಸ್ಕರ್ ಪ್ರಶಸ್ತಿಯನ್ನ ಕೂಡ ಈ ಸಿನಿಮಾ ಪಡೆಯಿತು. ಈಗ ಇವರ ಸಿನಿಮಾ ದೇವರ ಪಾರ್ಟ್ ಒನ್ ಶೂಟಿಂಗ್ ಭರದಿಂದ ಸಾಗಿದೆ. ಈಗ ಎಲ್ಲಾ ಸಿನಿಮಾದ ಸೆಟ್ ನ ಫೋಟೋ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಜೊತೆಗೆ ಜ್ಯೂನಿಯರ್ NTR ಅವರ ರಾ ಲುಕ್ ನಲ್ಲಿ ಕಾಣಿಸಿಕೊಂಡ ಫೋಟೋಗಳು ಕೂಡ ಇದೆ. ಈ ಫೋಟೋಗಳು ದೇವರ ಸಿನಿಮಾ ಬಗ್ಗೆ ಇನ್ನಷ್ಟು ಕ್ಯೂರಿಯಾಸಿಟಿ ಹುಟ್ಟಿಸಿವೆ. ಕೆಲವರು ಈ ಫೋಟೋಗಳನ್ನ ನೋಡಿ ತಮಗನಿಸಿದನ್ನ ಕಮೆಂಟ್ ಮಾಡ್ತಿದ್ದಾರೆ. ತ್ರಿಪಲ್ ಆರ್ ಸಿನಿಮಾದಲ್ಲೂ ಕೂಡ ಜ್ಯೂನಿಯರ್ NTR ಅವರು ರಾ ಲುಕ್ ನಲ್ಲಿ ಕಾಣಿಸಿಕೊಂಡಿದ್ದನ್ನ ನೆನಪಿಸಿಕೊಂಡಿದ್ದಾರೆ. ಇನ್ನು ಕೆಲವರು ಕಾಂತಾರ ಸಿನಿಮಾದಲ್ಲಿನ ರಿಷಬ್ ಶೆಟ್ಟಿ ಅವರ ಗೆಟಪ್ ಅನ್ನ ನೆನಪಿಸಿಕೊಂಡಿದ್ದಾರೆ. ಅಂದ್ಹಾಗೆ ದೇವರ ಸಿನಿಮಾದಲ್ಲಿ ಬಾಲಿವುಡ್ ಬೆಡಗಿ ಜಾನ್ವಿ ಕಪೂರ್, ಸೈಫ್ ಅಲಿ ಖಾನ್ ಇದ್ದಾರೆ. ಗೋವಾದಲ್ಲಿ ಈ ಸಿನಿಮಾದ ಶೂಟಿಂಗ್ ನಡೀತಾ ಇದೆ. ಏಪ್ರಿಲ್ ನಲ್ಲಿ ಈ ಸಿನಿಮಾ ರಿಲೀಸ್ ಆಗ್ಬೇಕಿತ್ತು. ಆದ್ರೆ ಸಿನಿಮಾ ಕೆಲಸ ಪೂರ್ಣಗೊಳ್ಳದ ಕಾರಣ ಚಿತ್ರದ ಕೆಲಸವನ್ನ ಅಕ್ಟೋಬರ್ ಹತ್ತಕ್ಕೆ ಡೇಟ್ ಫಿಕ್ಸ್ ಮಾಡಲಾಗಿದೆ. ಎನ್ಟಿಆರ್ ಆರ್ಟ್ಸ್ ಮೂಲಕ ಕಲ್ಯಾಣ್ ರಾಮ್ ಅವರು ಈ ಚಿತ್ರವನ್ನ ಪ್ರೆಸೆಂಟ್ ಮಾಡ್ತಿದ್ದಾರೆ. ರಾಜು ಸುಂದರಂ ಅವರು ಕೊರಿಯೋಗ್ರಫಿ ಮಾಡ್ತಿದ್ದಾರೆ. ಸುಧಾಕರ್ ಮಿಕ್ಕಿಲಿನೇನಿ ಹಾಗೂ ಕೊಸರಾಜು ಹರಿಕೃಷ್ಣನ್ ಅವರು ಈ ಚಿತ್ರವನ್ನ ನಿರ್ಮಾಣ ಮಾಡ್ತಿದ್ದಾರೆ. ಕೇವಲ ಒಂದು ವರ್ಷದ ಹಿಂದೆ ನಡೆದ ಕರ್ನಾಟಕ ವಿಧಾನಸಭೆ ಚುನಾವಣೆಯಲ್ಲಿ ಕಿಚ್ಚ ಸುದೀಪ್ ರಾಷ್ಟ್ರದಾದ್ಯಂತ ಹಲವಾರು ರಾಜಕಾರಣಿಗಳ ಪರ ಪ್ರಚಾರ ಮಾಡಿದ್ರು. ಶಿಕಾರಿಪುರಕ್ಕೆ ಬಂದು ಬಿಜೆಪಿಯಿಂದ ಸ್ಪರ್ಧಿಸಿದ್ದ ಬಿವೈ ವಿಜಯೇಂದ್ರ ಅವರ ಪರವಾಗಿಯೂ ಕೂಡ ಒಂದು ದಿನ ಮಿಂಚಿನ ಸಂಚಾರವನ್ನು ನಡೆಸಿದ್ರು. ಈಗ ಲೋಕಸಭೆ ಚುನಾವಣೆ ಘೋಷಣೆಯಾಗಿದೆ. ಈಗ ಕಿಚ್ಚ ಸುದೀಪ್ ಯಾರ ಪರವಾಗಿ ಪ್ರಚಾರ ಮಾಡ್ತಾರೆ? ಖಾಸಗಿ ಕಾರ್ಯಕ್ರಮದಲ್ಲಿ ಗೆಳೆಯ ಚಂದನ್ ಅವರ ಹೋಟೆಲ್ ಉದ್ಘಾಟನೆಗೆ ಆಗಮಿಸಿದಂತ ಸಂದರ್ಭದಲ್ಲಿ ಸುದೀಪ್ ಅವರಿಗೆ ಈ ಪ್ರಶ್ನೆ ಎದುರಾಯಿತು. ಈ ಕುರಿತಾಗಿ ಸುದೀಪ್ ಅವರು ಮಾತನಾಡಿದ್ದಾರೆ. ಕಳೆದ ಬಾರಿ ಯಾರಿಗಾಗಿ ಯಾವ ಕಾರಣಕ್ಕಾಗಿ ಪ್ರಚಾರಕ್ಕೆ ಹೋಗಿದ್ದೆ ಎಂಬುದನ್ನು ನಾನು ಸ್ಪಷ್ಟಪಡಿಸಿದ್ದೆ. ಈ ಬಾರಿ ಇನ್ನೂ ಕೂಡ ಯಾರು ನನ್ನನ್ನ ಪ್ರಚಾರಕ್ಕೆ ಕೇಳಿಲ್ಲ. ಕೇಳಿದಾಗ ಆ ಬಗ್ಗೆ ನಿರ್ಣಯ ಮಾಡ್ತೇನೆ ಎಂದು ಹೇಳಿದ್ದಾರೆ. ಸಿನಿಮಾ ಬಿಟ್ಟು ಕ್ರಿಕೆಟ್ನಲ್ಲಿ ತೊಡಗಿಸಿಕೊಂಡಿದ್ದೇನೆ ಎಂದು ಈಗಾಗಲೇ ಅಭಿಮಾನಿಗಳು, ಗೆಳೆಯರು ಗಲಾಟೆ ಮಾಡ್ತಿದ್ದಾರೆ. ಇಂತಹ ಹೊತ್ತಿನಲ್ಲಿ ಶೂಟಿಂಗ್ ಬಿಟ್ಟು ರಾಜಕೀಯ ಪ್ರಚಾರಕ್ಕೆ ಹೋದ್ರೆ ಇನ್ನಷ್ಟು ಗಲಾಟೆಗಳಾಗುತ್ತವೆ ಏನೋ ಎಂದು ತಮಾಷೆಯನ್ನ ಕೂಡ ಮಾಡಿದ್ರು. ಜೊತೆಗೆ ಈ ಬಾರಿ ಅವರು ಯಾವುದಾದರೂ ಒಂದು ಕ್ಷೇತ್ರದಲ್ಲಿ ಸ್ಪರ್ಧೆನೂ ಮಾಡ್ತಾರೆ ಅಂತ ಚರ್ಚೆ ನಡೆದಿತ್ತಲ್ಲ, ಆ ಬಗ್ಗೆನೂ ಅವರು ಮಾಧ್ಯಮದವರು ಕೇಳಿದಾಗ, ನೋಡಿ ಈಗ ನಾನು ಹೋಟೆಲ್ ಉದ್ಘಾಟನೆಗೆ ಬರಲ್ಲ ಅನ್ಕೊಂಡಿದ್ರು, ಆದ್ರೆ ಬಂದಿದ್ದೇನೆ. ಹಾಗೆ ರಾಜಕೀಯದ್ದು ಏನಾಗುತ್ತದೆಯೋ ನೋಡೋಣ.
ಎಲ್ಲರೂ ಬರಲ್ಲ ಅನ್ಕೊಂಡಿದ್ದಾರೆ, ಬಂದಾಗ ಗೊತ್ತಾಗುತ್ತೆ. ಒಂದೊಮ್ಮೆ ಬರ್ಲಿಲ್ಲ ಅಂದ್ರೆ ಬರ್ಲಿಲ್ಲ ಅಷ್ಟೇ ಎಂದು ಈ ರೀತಿ ಸುದೀಪ್ ಹೇಳಿದ್ದಾರೆ. ಹೋಟೆಲ್ ಕುರಿತು ಮಾತನಾಡಿದ ಸುದೀಪ್, ನಮ್ಮ ತಂದೆಯವರು ಹೋಟೆಲ್ ಉದ್ಯಮ ನಡೆಸ್ತಾ ಇದ್ರು. ಅವರಿಗೆ ಆ ಬಗ್ಗೆ ಬಹಳ ಆಸಕ್ತಿ ಇತ್ತು. ಜವಾಬ್ದಾರಿಯಿಂದ ಆ ಕೆಲಸವನ್ನ ಮಾಡ್ತಾ ಇದ್ರು. ನನ್ನ ಗೆಳೆಯರು ಕೆಲವರು ಹೋಟೆಲ್ ಉದ್ಯಮದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಈ ರೀತಿಯಾಗಿ ಇಂಡೈರೆಕ್ಟ್ ಆಗಿ ಉತ್ತರವನ್ನ ಕೊಟ್ಟಿದ್ದಾರೆ. ನೀವ್ಯಾವಾಗ ಹೋಟೆಲ್ ಉದ್ಯಮ ಆರಂಭಿಸ್ತೀರಿ ಅನ್ನುವಂತ ಪ್ರಶ್ನೆಗೆ, ನಮ್ಮ ತಂದೆಯವರು ಬಹಳ ಚೆನ್ನಾಗಿ ಆ ಉದ್ಯಮವನ್ನ ಮಾಡಿದ್ರು. ಆ ಉದ್ಯಮವನ್ನ ಮುಂದುವರಿಸಲು ಅದಕ್ಕೆ ಒಂದು ಅರ್ಹತೆ, ಯೋಗ್ಯತೆ ಬೇಕು. ನಮ್ಮ ತಂದೆಯವರು ಹೋಟೆಲ್ ಉದ್ಯಮ ಮಾಡಿ ಹೊಟ್ಟೆ ತುಂಬಾ ಊಟ ಹಾಕಿದ್ರು. ಆ ಕೆಲಸವನ್ನ ನಾನು ಮನೆಯಲ್ಲಿತ್ಕೊಂಡು ಮಾಡ್ತಾ ಇದ್ದೇನೆ ಎಂದಿದ್ದಾರೆ. ಕಿಚ್ಚ ಸುದೀಪ್ ಅಭಿನಯದ ಮ್ಯಾಕ್ಸ್ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ಅನ್ನೋ ಕುತೂಹಲಕ್ಕೆ ಈಗ ತೆರೆ ಬಿದ್ದಿದೆ. ಮೇ ತಿಂಗಳಲ್ಲಿ ರಿಲೀಸ್ ಆಗಬಹುದು ಅಂತ ಕಿಚ್ಚ ಸುದೀಪ್ ಅವರೇ ಹೇಳಿದ್ದಾರೆ. ಇನ್ನು ಹದಿನೈದು ದಿನಗಳ ಶೂಟಿಂಗ್ ಮುಗಿಸಿದ್ರೆ ಶೂಟಿಂಗ್ ಪೂರ್ತಿ ಮುಗಿದಂತೆ ಅಂತ ಅಪ್ಡೇಟ್ ಅನ್ನ ನೀಡಿರುವ ಅವರು, ನವೆಂಬರ್ ತಿಂಗಳಲ್ಲಿ ಮಳೆ ಕಾರಣ ಶೂಟಿಂಗ್ ನಡೀಲಿಲ್ಲ. ಇತ್ತೀಚೆಗಷ್ಟೇ ಇಂಪಾರ್ಟೆಂಟ್ ಸೀನ್ ಶೂಟಿಂಗ್ ಆಗಿದೆ, ಇನ್ನು ಸ್ವಲ್ಪ ಬಾಕಿ ಇದೆ, ಮುಗಿಸಿದ್ರೆ ಸಿನಿಮಾ ಮುಗಿದಂತೆ ಅಂತ ಹೇಳಿರೋ ಕಿಚ್ಚ ಸುದೀಪ್, ಎಲ್ಲ ರಫ್ ಕಟ್ ನೋಡಿದ್ದೇನೆ, ಸಿನಿಮಾ ಅದ್ಭುತವಾಗಿ ಬಂದಿದೆ, ಎಲ್ಲರ ಎಫರ್ಟ್ ಕಾಣ್ತಾ ಇದೆ ಅಂತ ಕೆಲ ದಿನಗಳ ಹಿಂದೆ ಸುದೀಪ್ ಅವರೇ ಟ್ವೀಟ್ ಮಾಡಿದ್ರು. ಬಿಗ್ ಬಾಸ್ ಸೆಲೆಬ್ರಿಟಿ ಕ್ರಿಕೆಟ್ ನಡುವೆಯೂ ಮ್ಯಾಕ್ಸ್ ಶೂಟಿಂಗ್ ನಲ್ಲಿ ಭಾಗಿಯಾಗಿದ್ದ ಕಿಚ್ಚ ಸುದೀಪ್ ಈ ಸಿನಿಮಾ ಬಗ್ಗೆ ಭಾರಿ ಭರವಸೆಯನ್ನ ಇಟ್ಕೊಂಡಿದ್ದಾರೆ. ವಿಜಯ್ ಕಾರ್ತಿಕೇಯ ನಿರ್ದೇಶನದ ಆಕ್ಷನ್ ಸಿನಿಮಾ ಮ್ಯಾಕ್ಸ್ ಅಜನೀಶ್ ಲೋಕನಾಥ್ ಸಂಗೀತವನ್ನ ನೀಡಿದ್ದಾರೆ. ಶೇಖರ್ ಚಂದ್ರ ಅವರ ನಿರ್ದೇಶನ, ಎಸ್ ಆರ್ ಬಾಬು ಸಂಕಲನ ಇರೋ ಈ ಸಿನಿಮಾದಲ್ಲಿ ಕಿಚ್ಚ ಸುದೀಪ್ ಜೊತೆ ಸಿಮ್ರತ್, ಸಂಯುಕ್ತ ಹೊರ್ನಾಡು, ಅರ್ಜುನ್, ಸುಕೃತಾ ವಾಗ್ಲೆ, ವರಲಕ್ಷ್ಮಿ ಶರತ್ ಕುಮಾರ್ ಸೇರಿದಂತೆ ಹಲವರು ನಟಿಸಿದ್ದಾರೆ. ಅಕ್ಷಯ್ ಕುಮಾರ್ ಹಾಗೂ ಟೈಗರ್ ಶ್ರಾಫ್ ನಟನೆಯ ಬಡೆ ಮಿಯಾ ಚೋಟೆ ಮಿಯಾ ಸಿನಿಮಾ ಬಾಲಿವುಡ್ ನಲ್ಲಿ ಸಖತ್ ಸೌಂಡ್ ಮಾಡ್ತಾ ಇದೆ. ಮನೋರಂಜನೆ, ಸಾಹಸ ಎರಡೂ ಇರೋ ಈ ಸಿನಿಮಾ ಬಿಡುಗಡೆ ಡೇಟ್ ರಿಲೀಸ್ ಮಾಡೋಕೆ ಚಿತ್ರತಂಡ ಸಿದ್ಧತೆ ಮಾಡ್ತಾ ಇದೆ. ಅದಕ್ಕೂ ಮುಂಚೆ ಈಗ ಟ್ರೈಲರ್ ರಿಲೀಸ್ ಡೇಟ್ ಅನೌನ್ಸ್ ಆಗಿದೆ. ಇದೇ ಮಾರ್ಚ್ ಇಪ್ಪತ್ತಾರರಂದು ಈ ಸಿನಿಮಾದ ಟ್ರೈಲರ್ ಹೊರಬರುತ್ತೆ. ಮಾನುಷಿ ಚಿಲ್ಲರ್, ಆಲಯ ಎಫ್ ಆಕ್ಟ್ ಮಾಡಿರುವಂತಹ ಈ ಸಿನಿಮಾದಲ್ಲಿ ಇದು ಕೇವಲ ಒಂದು ಸಿನಿಮಾ ಅಲ್ಲ, ಇದು ಭಾವನೆಗಳು, ರೋಮಾಂಚನಗಳು ಮತ್ತು ಉತ್ಸಾಹದ ಒಟ್ಟು ಅನುಭವ. ನಿಮ್ಮನ್ನ ಇನ್ನಷ್ಟು ಕೇಳುವಂತೆ ಮಾಡುತ್ತೆ ಅಂತ ಅಕ್ಷಯ್ ಕುಮಾರ್ ಮತ್ತು ಟೈಗರ್ ಶ್ರಾಫ್ ಸಾಮಾಜಿಕ ಜಾಲತಾಣದಲ್ಲಿ ಹೇಳ್ಕೊಂಡಿದ್ದಾರೆ. ವರ್ಷು ಭಗ್ನಾನಿ ಹಾಗೂ ಪೂಜಾ ಎಂಟರ್ಟೈನ್ಮೆಂಟ್ ಪ್ರೆಸೆಂಟ್ ಮಾಡ್ತಾ ಇರೋ ಈ ಸಿನಿಮಾವನ್ನ ಅಲಿ ಅಬ್ಬಾಸ್ ಜಾಫರ್ ನಿರ್ದೇಶನ ಮಾಡ್ತಿದ್ದಾರೆ. ಸಾಹಿತ್ಯ ಕೂಡ ಅವರದ್ದೇ. ಈ ವರ್ಷದ ಈದ್ ಹಬ್ಬಕ್ಕೆ ಈ ಸಿನಿಮಾ ರಿಲೀಸ್ ಆಗುತ್ತೆ. ಪೃಥ್ವಿರಾಜ್ ಸುಕುಮಾರನ್, ಸೋನಾಕ್ಷಿ ಸಿನ್ಹಾ ಕೂಡ ಈ ಸಿನಿಮಾದಲ್ಲಿ ನಟಿಸಿದ್ದಾರೆ. ಇದಿಷ್ಟು ಇವತ್ತಿನ ಸಿನಿಯಾನ. ನಾಳೆ ಮತ್ತಷ್ಟು ಹೊಸ ಸಿನಿ ಸುದ್ದಿಗಳ ಜೊತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada medium twenty four into seven.